Dharmasthala ಪ್ರಕರಣಕ್ಕೆ ಇದೀಗ ಬಿಗ್ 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 ಟ್ವಿಸ್ಟ್ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂತಂದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಇದೀಗ ಬೆಂಗಳೂರಿಗೆ ಬಂದಿದ್ದಾನೆ. ಬೆಂಗಳೂರಿಗೆ ಕರೆತಂದಿದ್ದಾರೆ SIT ತಂಡ. Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬೆಂಗಳೂರಿಗೆ ಬಂದಿದ್ದಾನೆ. ಸೊ ಬೆಂಗಳೂರಿಗೆ ಕರೆತಂದಿದ್ದಾರೆ SIT ತಂಡ. ಜಯಂತ್ ಮನೆಯಲ್ಲಿ ಒಂದಿಷ್ಟು ಸ್ಥಳ ಮಹಜರನ್ನ ಮಾಡ್ತಾ ಇರುವಂತದ್ದು ಪ್ರಕ್ರಿಯೆ ಆರಂಭ ಆಗಿದೆ. ಪೀಣ್ಯದಲ್ಲಿ ಇರುವಂತಹ ಜಯಂತ್ ಮನೆ, ಟಿ ಜಯಂತ್ ಮನೆ ಏನಿದೆ ಆ ಮನೆಯಲ್ಲೂ ಕೂಡ ಸ್ಥಳ ಮಹಜರು ಮಾಡುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಬುರುಡೆಯನ್ನ ಜಯಂತ್ನಿಂದ ಪಡೆದಿರುವಂತಹ ಶಂಕೆ. ಸೊ ಹಾಗಾಗಿ ಒಂದಿಷ್ಟು ಮನೆಯಲ್ಲಿ ಎಲ್ಲಿಟ್ಟಿದ್ದ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಮುಖಕ್ಕೆ ಮಾಸ್ಕ್ ಹಾಕಿ ಚಿನ್ನಯ್ಯ ವಿಡಿಯೋ ಚಿತ್ರೀಕರಣ ಕಳೆದ 2 ಗಂಟೆಗಳಿಂದ ನಡೀತಾ ಇರುವಂತಹ ಮಹಜರು ಟಿ ಜಯಂತ್ ಮನೆಯಲ್ಲಿ, ಬೆಂಗಳೂರಿನಲ್ಲಿ ಇರುವಂತಹ ಪೀಣ್ಯದಲ್ಲಿ ಇರುವಂತಹ ಮನೆ. SIT ಅಧಿಕಾರಿಗಳು ಈಗಾಗಲೇ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಕಳೆದ 2 ಗಂಟೆಗಳಿಂದ ನಿರಂತರವಾಗಿ ಒಂದಿಷ್ಟು ಅಲ್ಲಿ ಸ್ಥಳ ಮಹಜರನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಇವರ ಮೇಲೆ ನೇರವಾಗಿ ಒಂದಿಷ್ಟು ಆರೋಪ ಬಂದಿದ್ದು ಏನಪ್ಪಾ ಅಂತಂದ್ರೆ, ಈ ಬುರುಡೆ ಮ್ಯಾನ್, ಮಾಸ್ಕ್ ಮ್ಯಾನ್ ದೂರುದಾರ ಚಿನ್ನಯ್ಯನಿಗೆ ಟಿ ಜಯಂತೆ ಒಂದಿಷ್ಟು ಬುರುಡೆ ಕೊಟ್ಟಿದ್ದ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಈ ಬುರುಡೆ ಇಲ್ಲಿಂದ ತಂದು ಕೊಟ್ಟ, ಏನ್ ಕತೆ, ಇದೇ ಮನೆಯಲ್ಲಿ ಕೊಟ್ಟನ, ಸೊ ಆ ರೀತಿಯಾದಂಥ ಒಂದಿಷ್ಟು ಚರ್ಚೆ ನಡೀತಾ ಇತ್ತು. ಒಂದಿಷ್ಟು ಆರೋಪವೂ ಕೂಡ ಕೇಳಿ ಬಂದಿತ್ತು, ಟಿ ಜಯಂತೆ ಒಂದಿಷ್ಟು ಬುರುಡೆ ಕೊಟ್ಟಿದ್ದಾನೆ, ಸೊ ಹಾಗಾಗಿ ಅವನ ಮನೆಯಲ್ಲಿ ಒಂದಿಷ್ಟು ಸ್ಥಳ ಮಹಜರು ಮಾಡಬೇಕಾಗಿರುವಂಥದ್ದು. ಈಗ ಅದಕ್ಕೋಸ್ಕರ ಧರ್ಮಸ್ಥಳದಿಂದ ನೇರವಾಗಿ ಚಿನ್ನಯ್ಯನನ್ನ ಕರೆದುಕೊಂಡು ಬಂದಿರುವಂತಹ SIT ಅಧಿಕಾರಿಗಳು ಟಿ ಜಯಂತ್ ಮನೆಗೆ ಬಂದಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಪೀಣ್ಯದಲ್ಲಿರುವಂತಹ ಮನೆಗೆ ಎಂಟ್ರಿ ಕೊಟ್ಟು ಒಂದಿಷ್ಟು ಪ್ರಮುಖ ದಾಖಲೆಗಳು ಅಥವಾ ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಸಂಪೂರ್ಣವಾದಂಥ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಟಿ ಜಯಂತ್ ಮನೆಯಲ್ಲಿ ಏನೇನು ಸಿಗುತ್ತೆ ಅಲ್ಲ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಈ ಗ್ಯಾಂಗ್ಗೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಒಂದಿಷ್ಟು ಎವಿಡೆನ್ಸ್ಗಳಾಗಿರ್ಬೋದು, ದಾಖಲೆಗಳಾಗಿರ್ಬೋದು, ಒಂದಿಷ್ಟು ಲೆಟರ್ಗಳಾಗಿರ್ಬೋದು, ಏನೇನು ಸಿಗುತ್ತಲ್ಲ ಅದೆಲ್ಲವೂ ಕೂಡ SIT ಅಧಿಕಾರಿಗಳು ಒಂದಿಷ್ಟು ಚಿತ್ರೀಕರಣ ಕೂಡ ಮಾಡ್ಕೊಳ್ತಾ ಇರುವಂಥದ್ದು ಪ್ರಮುಖವಾಗಿ. ಯಾಕಂದ್ರೆ ದಾಖಲೆಗಳನ್ನ ಇಲ್ಲಿ ಭದ್ರವಾಗಿ ಇಡಬೇಕಾದಂಥ ಪರಿಸ್ಥಿತಿ ಇದೆ. ಸೊ ಅದಕ್ಕೋಸ್ಕರ ಈಗ ಏನು ಒಂದ್ ಕಡೆ ತಮಿಳುನಾಡಿಗೆ ಹೋಗ್ತಾರೆ ಟಿ ಜಯಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಮಾಸ್ಕ್ ಮ್ಯಾನ್ ಮನೆಗೂ ಕೂಡ ಹೋಗ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇತ್ತು. ಸೊ ಮೊದಲನೇದಾಗಿ ಈಗ SIT ಅಧಿಕಾರಿಗಳು ಪ್ರಮುಖವಾಗಿ ಟಿ ಜಯಂತ್ ಅವರ ಮನೆಗೆ ಬಂದಿರುವಂಥದ್ದು. ಆ ಪೀಣ್ಯದಲ್ಲಿ ಇರುವಂತಹ ಮನೆಗೆ ಆಗಮಿಸಿ ಒಂದಲ್ಲ ಎರಡಲ್ಲ ಇಲ್ಲಿ ಪ್ರಮುಖವಾಗಿ ಸಾಕಷ್ಟು ದಾಖಲೆಗಳನ್ನ ಕೆದಕುವಂತ ಕೆಲಸವನ್ನ SIT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕಳೆದ 2 ಗಂಟೆಗಳಿಂದ ನಿರಂತರವಾಗಿ ಒಂದಿಷ್ಟು ಶೋಧವನ್ನ ನಡೆಸ್ತಾ ಇರುವಂಥದ್ದು, ಸ್ಥಳ ಮಹಜರನ್ನ ಮಾಡ್ತಾ ಇರುವಂಥದ್ದು, ಅದೆಲ್ಲ ಪ್ರಕ್ರಿಯೆ ನಡೀತಾ ಇದೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಒಂದು ಕಡೆ ಟಿ ಜಯಂತ್ ಆದ್ರೆ ಮತ್ತೊಂದು ಕಡೆ ಬೆಂಗಳೂರಿನಲ್ಲೇ ಇರುವಂತಹ ಪೀಣ್ಯದ ಮನೆ ಮಹಜರನ್ನ ಮಾಡ್ತಾ ಇರುವಂಥದ್ದು. ಪೊಲೀಸ್ ಇಲಾಖೆ ಆಗಿರ್ಬೋದು, SIT ಅಧಿಕಾರಿಗಳಾಗಿರ್ಬೋದು, ಬಹಳ ಭದ್ರತೆಯಲ್ಲಿ ಒಂದಿಷ್ಟು ಮಹಜರನ್ನ ಮಾಡಲಾಗ್ತಾ ಇರುವಂಥದ್ದು. ಈಗಾಗಲೇ ಟಿ ಜಯಂತು ಕೂಡ ನೋಟಿಸ್ ಕೊಟ್ಟಿರ್ತಾರೆ. ಯಾಕಂದ್ರೆ ಅವನ ಪ್ರಮುಖ ಮಾತುಗಳನ್ನು ಕೇಳಿದಂಥ ಸಂದರ್ಭದಲ್ಲಿ ಆ ಆಧಾರದ ಮೇಲೆ ಏನು ಕಲ್ಲೇರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, 2009 2010ರಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಏನು ಪ್ರಸ್ತಾಪವನ್ನು ಮಾಡಿದ್ರಲ್ಲ, ಸೊ ಅದೆಲ್ಲವೂ ಕೂಡ ಇಟ್ಟುಕೊಂಡು ಇದೀಗ SIT ಅಧಿಕಾರಿಗಳು ಸ್ಥಳ ಮಹಜರನ್ನ ಮಾಡ್ತಾ ಇರುವಂಥದ್ದು. ಸೊ ಬುರುಡೆಯನ್ನ ತಂದು ಕೊಟ್ಟಿರುವಂಥದ್ದು, ಆ ಬುರುಡೆ ಎಲ್ಲಿಂದ ತಂದು ಕೊಟ್ಟರು, ಆ ಬುರುಡೆಗೆ ಪೇಂಟ್ ಯಾರು ಬಡಿದ್ರು, ಅದೆಲ್ಲವೂ ಕೂಡ ಗೊತ್ತಾಗಬೇಕಲ್ಲ. ಯಾವ ಲ್ಯಾಬಿಂದ ತಂದಿದ್ದಾರೆ ಅಥವಾ ಇದಕ್ಕೆ ಈ ಬುರುಡೆ ಇರೋದಾದ್ರೂ ಎಲ್ಲಿ, ಸೊ ಇದು ಪುರುಷಂದು ಬುರುಡೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಈಗ ಮನೆಯಲ್ಲಿ ಒಂದಿಷ್ಟು ಮಹಜರನ್ನ ಮಾಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಒಂದು ಕಡೆ ಬೆಂಗಳೂರಿನಲ್ಲಿ ಇರುವಂತಹ ಜಯಂತ್ ಮನೆ, ಪೀಣ್ಯದಲ್ಲಿರುವಂತಹ ಮನೆ. ಹೆಸರು ಬುರುಡೆ ಕಹಾನಿಗೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ನಿಮಗೆ ರೆಬಲ್ TV ಬಿಚ್ಚಿಡ್ತಾ ಇದೆ. ಎಕ್ಸ್ಕ್ಲೂಸಿವ್ ಸುದ್ದಿ ರೆಬಲ್ TV ಬಯಲು ಮಾಡ್ತಾ ಇದೆ ಬುರುಡೆ ರಹಸ್ಯ. ಮೂಲದ ಹೆಸರು ಏನಿದೆ ಅಂತಲ್ಲ, ಇದು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಯಂತ್ನಿಂದ ಚಿನ್ನಯ್ಯ ಬುರುಡೆ ಪಡೆದಿದ್ದ ಬಗ್ಗೆ ಒಂದಿಷ್ಟು ಮಾಹಿತಿ. ಮೊದಲು ಬೆಂಗಳೂರಿನ ಮನೆಯಲ್ಲಿ ಜಯಂತ್ನನ್ನ ಭೇಟಿಯಾಗಿದ್ದ. ನೋಡಿ, ಈ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನಿದಾನಲ್ಲ, ಮೊದಲು ಬೆಂಗಳೂರಿನಲ್ಲಿ ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಪೀಣ್ಯದಲ್ಲಿ ಏನು ಮನೆಯಲ್ಲಿ ಈಗ SIT ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಲ್ಲ, ಅಲ್ಲೇ ಚಿನ್ನಯ್ಯ ಭೇಟಿಯಾಗಿದ್ದ ಅನ್ನುವಂಥದ್ದು. ಪೀಣ್ಯದ ಮಿನಿ ಕಾಲೋನಿಯ ಜಯಂತ್ ಮನೆಯಲ್ಲಿ ಭೇಟಿಯಾಗಿದ್ದ, ಅದೇ ಬಾಡಿಗೆ ಮನೆಯಲ್ಲಿದ್ದ SIT ಇಂದ ಒಂದಿಷ್ಟು ಸ್ಥಳ ಮಹಜರನ್ನ ಮಾಡ್ತಾ ಇರುವಂಥದ್ದು. ಇದೇ ಮನೆಯಲ್ಲಿ ಒಂದಿಷ್ಟು ಬುರುಡೆಯನ್ನ ಕೊಟ್ಟಿದ್ದ. ಸೊ ಆ ಬುರುಡೆಯನ್ನ ತೆಗೆದುಕೊಂಡು ತಮಿಳುನಾಡಿಗೆ ಹೋದ್ನೋ ಅಥವಾ ನೇರವಾಗಿ Dharmasthala ಕ್ಕೆ ಬಂದ್ನೋ ಅಥವಾ ಅವರ ಪ್ಲಾನ್ ಯಾವ ರೀತಿಯಾಗಿ ರೂಪಿಸಿದ್ರು ಅದೆಲ್ಲವೂ ಕೂಡ ಬಹಿರಂಗ ಆಗುತ್ತೆ. ಯಾವಾಗ ಟಿ ಜಯಂತನ ಒಂದಿಷ್ಟು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಬುರುಡೆ ಇಲ್ಲಿಂದ ಕೊಟ್ಟಿ ಸ್ವಾಮಿ, ಬುರುಡೆ ಯಾರು ಕೊಟ್ಟರು, ಯಾವ ಲ್ಯಾಬಿಂದ ತೊಗೊಂಬಂದ್ರಿ, ಇದಕ್ಕೆ ಮೂಲ ಕಾರಣ ಯಾರು, ಅದೆಲ್ಲವೂ ಕೂಡ ಗೊತ್ತಾಗುತ್ತೆ. ಸೊ SIT ಅಧಿಕಾರಿಗಳು ಹಾಗಾಗಿ ಯಾವಾಗ ಚಿನ್ನಯ್ಯ ಒಂದೊಂದಾಗಿ ಒಂದೊಂದಾಗಿ ಬಾಯಿ ಬಿಡ್ತಾ ಇದ್ದಾನಲ್ಲ, ಸತ್ಯವನ್ನ ಕಕ್ಕುವಂತ ಕೆಲಸವನ್ನ ಮಾಡ್ತಾ ಇದ್ದಾನಲ್ಲ, ಸತ್ಯವನ್ನ ಹೇಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾನಲ್ಲ, ಅದರ ಆಧಾರದ ಮೇಲೆ ಈಗ SIT ಅಧಿಕಾರಿಗಳು ಬಹಳಷ್ಟು ಪ್ರಮುಖವಾಗಿ ತನಿಖೆಯನ್ನ ಮಾಡ್ತಾ ಇರುವಂಥದ್ದು. SIT ಅಧಿಕಾರಿಗಳ ಒಂದು ತನಿಖೆ ಇದೆಯಲ್ಲ, ನಿಷ್ಪಕ್ಷವಾದಂಥ ತನಿಖೆ ನಡೀತಾ ಇರುವಂತಹ ನಿಟ್ಟಿನಲ್ಲೇ ಈ ದೂರುದಾರ ಏನು ಬಂದಿದ್ದ ಜಯಂತು ಬಹಳ ಪ್ರಮುಖವಾಗಿ, ಯಾಕಂದ್ರೆ ದೂರುದಾರ ಬಂದಂತ ಸಂದರ್ಭದಲ್ಲಿ ನಮ್ಮೆಲ್ರಿಗೂ ಕೂಡ ಗಮನದಲ್ಲಿ ಏನಿತ್ತಪ್ಪ ಅಂತಂದ್ರೆ ಮತ್ತೊಬ್ಬ ಭೀಮ ಬಂದ ಅನ್ನುವಂಥ ರೀತಿಯಾದಂತ ನಾವು ವರ್ಣಿಸ್ಬಿಟ್ಟಿದ್ವಿ. ದೂರುದಾರ ಬಂದಿದ್ದಾನೆ, ಸಾಕಷ್ಟು ದಾಖಲೆಗಳನ್ನ ತೆಗೆದುಕೊಂಡು ಬಂದಿದ್ದಾನೆ, 2009 2010ರಲ್ಲಿ ಆಗಿರುವಂಥ ಘಟನೆಗಳ ಬಗ್ಗೆ ಒಂದಿಷ್ಟು ಪ್ರಸ್ತಾಪವನ್ನ ಮಾಡ್ತಾ ಇದ್ದಾನೆ. ಒಂದು ಬಾಲಕಿ ನಾಪತ್ತೆ ಆಗಿದ್ಲು, ಆದ ನಂತರ ಆ ಬಾಲಕಿಯ ಶವವನ್ನ ಹೂತಾಕಿದ್ದನ್ನು ನಾನು ನೋಡಿದ್ದೇನೆ, ಕಣ್ಣಾರೆ ಕಂಡಿದ್ದೇನೆ ಅನ್ನುವಂಥ ಲೆಕ್ಕಾಚಾರದಲ್ಲಿ SIT ಅಧಿಕಾರಿಗಳ ಮುಂದೆ, ಎಲ್ಲಾ ಮಾಧ್ಯಮಗಳ ಮುಂದೆ ಒಂದಿಷ್ಟು ಬಿಚ್ಚಿಡುವಂಥ ಕೆಲಸವನ್ನ ಇದೇ ದೂರುದಾರ ಟಿ ಜಯಂತ್ ಮಾಡುವಂಥ ಕೆಲಸ ಮಾಡ್ತಾನೆ. ಸೊ ಇವರ ಮೇಲೆ ಈಗ ನೇರವಾಗಿ ಆರೋಪ ಬಂದಿದ್ದೇನಪ್ಪಾ ಅಂತಂದ್ರೆ, ಚಿನ್ನಯ್ಯನಿಗೆ ಬುರುಡೆ ಕೊಟ್ಟಿದ್ದೆ ಈ ಟಿ ಜಯಂತ್ ಎಲ್ಲಿ ಕೊಟ್ಟ, ಏನ್ ಕತೆ ಅಂತ ಬಂದಂತ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಇರುವಂತ ಪೀಣ್ಯದ ಮನೆಯಲ್ಲಿ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಆ ಮನೆಯನ್ನ ಇದೀಗ ಸ್ಥಳ ಮಹಜರು ಮಾಡಬೇಕಾಗಿರುವಂಥದ್ದು. ಸ್ಥಳ ಮಹಜರು ಮಾಡೋದಕ್ಕೆ ಈಗ SIT ಅಧಿಕಾರಿಗಳು ಚಿನ್ನಯ್ಯನನ್ನ ಎತ್ತಾಕೊಂಡು ಬಂದು ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಒಂದು ಕಡೆ ಗ್ರಾಮಸ್ಥರು ಅಲ್ಲಿ ಆ ಭಾಗದ ಕಾಲೋನಿಯಲ್ಲಿರುವಂಥ ಜನರು ಎಲ್ಲರೂ ಕೂಡ ಶಾಕ್ ಆಗಿಬಿಟ್ಟಿದ್ದಾರೆ, ಯಾಕಪ್ಪ SIT ಅಧಿಕಾರಿಗಳು ಇಲ್ಲಿಗೆಲ್ಲ ಬಂದ್ಬಿಟ್ಟಿದ್ದಾರೆ ಅಂತ. ಮತ್ತೊಂದು ಕಡೆ ಜಯಂತ ಮನೆಯಲ್ಲಿ SIT ಅಧಿಕಾರಿಗಳಿಂದ ಮಹಜರು. ದಾಸರಹಳ್ಳಿಯ ಮಲ್ಲಸಂದ್ರ ಪೈಪ್ಲೈನ್ ರಸ್ತೆಯಲ್ಲಿರುವಂತಹ ನಿವಾಸ ಚಿನ್ನಯ್ಯನನ್ನ ಕರೆತಂದು ಮಹಜರನ್ನ ನಡೆಸ್ತಾ ಇದ್ದಾರೆ SIT ಅಧಿಕಾರಿಗಳು. ಜಯಂತ್ ಬಾಡಿಗೆ ಮನೆ ಬಳಿ ಮಹಜರನ್ನ ನಡೀತಾ ಇರುವಂತದ್ದು. ಮಹಜರು ಸ್ಥಳಕ್ಕೆ ಬಾಗಲಗುಂಟೆ ಪೊಲೀಸರಿಂದ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಯಾರಾದ್ರೂ ಒಂದಿಷ್ಟು ಜನ ಬರ್ತಾರೆ, ಹಾಗಾಗಿ ಒಂದಿಷ್ಟು ಗದ್ದಲ ಆಗಬಾರ್ದು ಅನ್ನುವಂಥ ಕಾರಣದಿಂದಾಗಿ ಬಾಗಲಗುಂಟೆ ಪೊಲೀಸರು ಒಂದಿಷ್ಟು ಭದ್ರತೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ದಾಸರಹಳ್ಳಿಯ ಮಲ್ಲಸಂದ್ರದ ಪೈಪ್ಲೈನ್ ಏನ್ ರಸ್ತೆ ಇದೆ, ಆ ರಸ್ತೆಯ ನಿವಾಸದಲ್ಲಿ ಜಯಂತ್ ವಾಸವನ್ನ ಮಾಡ್ತಾ ಇದ್ದ. ಯಾರ್ಯಾರು ವಾಸ ಮಾಡ್ತಾ ಇದ್ರು, ಏನ್ ಕತೆ, ಹೆಂಡತಿ ಮಕ್ಕಳು, ಅವರ ಸಂಸಾರ, ಅವರ ಕುಟುಂಬ, ಎಷ್ಟು ಜನ ಮಕ್ಕಳು, ಅದೆಲ್ಲವೂ ಕೂಡ ಒಂದಿಷ್ಟು ಮುಂದಿನ ದಿನಗಳಲ್ಲಿ ಬಹಿರಂಗ ಆಗುತ್ತೆ. ಸೊ ಎಷ್ಟು ದಿನಗಳ ಕಾಲ ಇಲ್ಲಿ ಇರ್ತಿದ್ದ, ಮತ್ತೊಂದು ದಿನಗಳ ಕಾಲ ಇಲ್ಲಿ ಹೋಗ್ತಾ ಇದ್ದ, ಎಷ್ಟು ಗಂಟೆಗೆ ಇಲ್ಲಿ ಮನೆಗೆ ಬರ್ತಾ ಇದ್ದ, ಎಷ್ಟು ಗಂಟೆಗೆ ಹೋಗ್ತಾ ಇದ್ದ, ಯಾರ್ಯಾರು ಟಿ ಜಯಂತ್ನನ್ನ ಭೇಟಿ ಮಾಡೋಕ್ಕೆ ಬರ್ತಾ ಇದ್ರು, ಅಥವಾ ಈ ತಿಮರೋಡಿ ಏನಾದರೂ ಬರ್ತಾ ಇದ್ರ, ಗಿರೀಶ್ ಮಟ್ಟಣ್ಣವರು ಏನಾದರೂ ಬರ್ತಾ ಇದ್ರ, ಅದನ್ನ ಬಿಟ್ಟು ಅದನ್ನ ಹೊರತುಪಡಿಸಿ ಮತ್ತೆ ಬೇರೆ ಏನಾದರೂ ಇಲ್ಲಿ ಬಂದು ಅವರ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ರ, ಈ ರೀತಿಯಾದಂಥ SIT ಒಂದಿಷ್ಟು ತನಿಖೆಯನ್ನ ಆಗ್ತಾ ಇರುವಂಥದ್ದು. ಸ್ಥಳ ಮಹಜರು ಮಾಡಬೇಕಾದಂಥ ಸಂದರ್ಭದಲ್ಲಿ ಕೇವಲ ಇಲ್ಲಿ ಜಾಗವನ್ನ ಪರಿಶೀಲನೆ ಮಾಡಿ ಹೋಗೋದಿಲ್ಲ, ಅದು ಬೇರೆ ಬೇರೆ ಆಂಗಲ್ಗಳಿಂದ ಒಂದಿಷ್ಟು SIT ಅಧಿಕಾರಿಗಳು ಒಂದಿಷ್ಟು ತನಿಖೆಯನ್ನ ಮಾಡ್ತಾರೆ. ಹಾಗಾಗಿ ಸೊ ಕೇವಲ ಬಂದಿರುವಂಥ ಏನು ಸ್ಥಳ ಮಹಜರು ಮಾಡಬೇಕು ಆಯಿತು ಹೋಗುವಂಥ ಕೆಲಸವನ್ನ SIT ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಪ್ರಮುಖವಾಗಿ ಬೇರೆ ಬೇರೆ ಆಂಗಲ್ಗಳಿಂದ ಒಂದಿಷ್ಟು ತನಿಖೆಯನ್ನ ಮಾಡಿ ಟಿ ಜಯಂತ್ಗೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ ಅಥವಾ ಇಲ್ವಾ, ಬುರುಡೆ ಕೊಟ್ಟಿದ್ದಾನಾ ಅಥವಾ ಇಲ್ವಾ, ಅಥವಾ ಬುರುಡೆ ಕೊಟ್ಟಿದ್ದೇ ಆದ್ರೆ ಬುರುಡೆ ಎಲ್ಲಿಂದ ತಂದ, ಬುರುಡೆ ತಂದಿದ್ದಾದ್ರೆ ಯಾವ ಲ್ಯಾಬಿಂದ ತಂದ, ಈ ರೀತಿಯಾದಂಥ 108 ಪ್ರಶ್ನೆಗಳನ್ನ ಸಹಜವಾಗಿ SIT ಅಧಿಕಾರಿಗಳು ಕೇಳ್ತಾರೆ. ಸೊ ಹಾಗಾಗಿ ಚಿನ್ನಯ್ಯನನ್ನ ಕರೆದುಕೊಂಡು ಬಂದು ನೇರವಾಗಿ Dharmasthala ದಿಂದ ಈಗ ಬೆಂಗಳೂರಲ್ಲಿ ಇರುವಂಥ ಪೀಣ್ಯದ ಜಯಂತ್ ಮನೆಯಲ್ಲಿ ಒಂದು ಕಡೆ, ಮತ್ತೊಂದು ಕಡೆ ಮಲ್ಲಸಂದ್ರದ ಪೈಪ್ಲೈನ್ನಲ್ಲಿ ರಸ್ತೆಯಲ್ಲಿರುವಂಥ ನಿವಾಸ ಏನಿದೆ ಆ ನಿವಾಸಕ್ಕೆ ಕರೆದುಕೊಂಡು ಬಂದಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗಿದೆ.